ಹೇಳಿದ್ದೇನೆ. ಮತ್ತು ಅವರೆಲ್ಲರೂ ಕೂಡ ನಾಳೆ ದಿನ ದೊಡ್ಡ ಸಂಖ್ಯೆಯಲ್ಲಿ ನಾಮಪತ್ರ ಸಲ್ಲಿಸೋದಕ್ಕೋಸ್ಕರ ಬರ್ತಾ ಇದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇದು ಒಂದು ರೀತಿಯ ನನಗೆ 10-15 ದಿನದಲ್ಲಿ ಇಡೀ ಜಿಲ್ಲಾ ಪ್ರವಾಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇಷ್ಟರ ಮಟ್ಟಿಗೆ ಬೆಂಬಲ ಸಿಗುತ್ತೆ ಅನ್ನೋಂಥ ಕಲ್ಪನೆ ನನಗೂ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅವರೆಲ್ಲರ ಆಶಯ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಒಬ್ಬ ಹಿಂದುತ್ವವಾದಿ ಗೆಲ್ಲಬೇಕು ಅನ್ನೋಂಥ ಅಪೇಕ್ಷೆ ಏನಿದೆ ಅದು ನಿಜಕ್ಕೂ ಕೂಡ ಈಡೇರುತ್ತೆ ಅನ್ನೋಂಥ ವಿಶ್ವಾಸ ಇದೆ. ನಾನೆಲ್ಲ ಇಡೀ ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಅನೇಕ ಕಡೆ ಕಾಂಗ್ರೆಸ್ ಇನ್ನೂ ಏನೂ ಪ್ರಯತ್ನ ನಡೆಸ್ತಿಲ್ಲ, ಓಡಾಟನೂ ಮಾಡ್ತಿಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕೂಡ ಏನು ಇಡೀ 8 ಕ್ಷೇತ್ರದಲ್ಲಿ ಏನೂ ಪ್ರಯತ್ನ ಮಾಡ್ತಿಲ್ಲ. ಆದರೆ 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನನ್ನ ಅಭಿಮಾನಿಗಳು, ರಾಷ್ಟ್ರಭಕ್ತ ಬಳಗದ ಬಂಧುಗಳು ನಿರೀಕ್ಷೆಗೆ ಮೀರಿ ಕೆಲಸ ಮಾಡ್ತಾಯಿದ್ದಾರೆ. ಇದು ತುಂಬ ಸಂತೋಷ. ಈ ಒಂದು ಚುನಾವಣೆಯಲ್ಲಿ ನಾನು 100ಕ್ಕೆ 100 ಗೆಲ್ತೇನೆ ಅನ್ನೋಂಥ ವಿಶ್ವಾಸ ಕೂಡ ಇದೆ.
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ 14 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಈ ಮಧ್ಯೆ ಇನ್ನೂ ಹುಟ್ಟಿಸ್ತಾ ಇದ್ದಾರೆ, Eshwarappa ವಾಪಸ್ ತಗೋತಾರೆ, ನೀವ್ಯಾಕೆ ಓಡಾಡ್ತೀರಾ? ಸೋಲಿನ ಭಯದಲ್ಲಿ ಈ ರೀತಿ ಅಪಪ್ರಚಾರಗಳು ಸಾಕಷ್ಟು ಆಗ್ತಾ ಇರೋದು ನಾನು ನೋಡ್ತಾ ಇದ್ದೀನಿ. ಎಲ್ಲ ಕಡೆಯೂ ಕೂಡ ನಿರೀಕ್ಷೆ ಮೀರಿ ಕಾರ್ಯಕರ್ತರು ಜನ ಬೆಂಬಲ ಕೊಡ್ತಾ ಇರೋಂಥ ಸಂದರ್ಭದಲ್ಲಿ ಯಾಕೆ ಈ ರೀತಿ ಅಪಪ್ರಚಾರಗಳು ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಅವ್ರು ಸೋಲ್ತಾರೆ ಅಂತ ಗೊತ್ತಾದಾಗ Eshwarappa ವಾಪಸ್ ತಗೋತಾರೆ, Eshwarappa ವಾಪಸ್ ತಗೋತಾರೆ. ಯಾವ ಭಾಷೆಯಲ್ಲಿ ಹೇಳ್ಬೇಕು ಎಲ್ಲ ಭಾಷೆಯಲ್ಲಿ ಹೇಳಿದ್ದೀನಿ ನಾನು, ಯಾವ ಕಾರಣಕ್ಕೂ ವಾಪಸ್ ತಗೊಳಲ್ಲ ಅಂತ. ಈ ರೀತಿ ಅವರ ಅಪಪ್ರಚಾರಗಳಿಗೆ ಯಾವ ಕಾರಣಕ್ಕೂ ಕೂಡ ಬಗ್ಗಬೇಡಿ, ಒಪ್ಕೋಬೇಡಿ ಅನ್ನೋಂಥನ್ನ ನಾನು ನನ್ನೆಲ್ಲ ಹಿತೈಷಿಗಳು ಕೂಡ ಹೇಳ್ತೇನೆ. ಅವ್ರು ಮಾಡ್ತಾ ಇರೋಂಥ ಅಪಪ್ರಚಾರಕ್ಕೆ ಅನೇಕರು ನನಗೆ ವಾಪಸ್ ಮತ್ತೆ ಪ್ರಶ್ನೆ ಕೇಳ್ತಾರೆ, ಸರ್ ಈ ರೀತಿ ಹೇಳ್ತಾ ಇದ್ದಾರೆ, ನೀವಿನ್ನೂ ವಾಪಸ್ ತಗೋತೀರಿ ಅಂತೆ. ಹೌದಾ ಸರ್, ನಾವಿನ್ನೂ ಧುಮುಕ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನಾವು ಈ ಚುನಾವಣಾ ಕಣಕ್ಕೆ ಇಳಿದು ನಿಮ್ಮನ್ನು ಬೆಂಬಲಿಸಬೇಕು ಅಂತ ಅಂದ್ಕೊಂಡಿದ್ದೀವಿ, ಈ ರೀತಿ ಅಪಪ್ರಚಾರ ಮಾಡ್ತೀರಲ್ಲ, ಏನು ಮಾಡಬೇಕು ಅಂತ ಕೇಳಿದವರಿಗೆ ಸ್ಪಷ್ಟ ಹೇಳ್ತೀನಿ, ಇಲ್ಲಪ್ಪ ನಾನು ನಿಂತೇ ನಿಲ್ತೀನಿ ಅಂತ. ಅಂದರೆ ನಾಮಿನೇಷನ್ ನಾಳೆ ಆದಮೇಲೆ ಇವಾಗಿನ ತನಕ ಏನು ಬೆಂಬಲ ಸಿಕ್ಕಿದೆಯೋ ಇದ್ರ ಡಬಲ್ ಬೆಂಬಲ ನನಗೆ ನಾಮಿನೇಷನ್ ಆದಮೇಲೆ ಸಿಗತ್ತೆ ಅನ್ನೋಂಥ ವಿಶ್ವಾಸ ಕೂಡ ನನಗಿದೆ. ಹಾಗಾಗಿ ನಾನು ಎಲ್ರಿಗೂ ಪ್ರಾರ್ಥನೆ ಮಾಡೋದು ಇಷ್ಟೇ. ಭಾಳ ವ್ಯವಸ್ಥಿತವಾಗಿ ಚುನಾವಣಾ ಪ್ರಚಾರ ನಮ್ಮ ಕಡೆಯಿಂದ ಆಗ್ತಾಯಿದೆ. ಹಳ್ಳಿ ಹಳ್ಳಿಗಳಲ್ಲಿ ಓಡಾಡ್ತಾರೆ ನಮ್ಮ ಕಾರ್ಯಕರ್ತರು, ನಿರೀಕ್ಷೆಗೆ ಮೀರಿ ಮಾಡ್ತಾಯಿದ್ದಾರೆ. ಮತ್ತು ನಾನು ಅವ್ರ ಮುಖಗಳೇ ನೋಡಿಲ್ಲ, ಆದರೆ ಅವರಾಗ ಅವರು ತೀರ್ಮಾನ ಮಾಡಿದ್ದಾರೆ. ವಿಶೇಷವಾಗಿ ಹಿಂದುಳಿದ ಸಮಾಜ, ದಲಿತ ಸಮಾಜ, ನಾನಂತೂ ಅವ್ರ ಮುಖಗಳು ನೋಡಿಲ್ಲ ನಾನು, ಅವರೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ ನಾವು Eshwarappa ನ ಬೆಂಬಲ ಕೊಡ್ತೀವಿ ಅಂತ. ಇದಲ್ಲದೆ ಮುಂದುವರ ಸಮಾಜ ಅಂತ ಅಂತಾರಲ್ಲ, ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಇವರೆಲ್ಲರೂ ಕೂಡ ಬೇರೆ ಬೇರೆ ದೃಷ್ಟಿಯಿಂದ ಅನೇಕರು ಬೆಂಬಲ ಕೊಡ್ತಾರೆ. ಎಲ್ರದ್ದು ಕಾಮನ್ ಅಭಿಪ್ರಾಯ ಏನು ಅಂದರೆ ಹಿಂದುತ್ವವಾದಿ, ಅದಕ್ಕೋಸ್ಕರ ಬೆಂಬಲ ಕೊಡ್ತೇವೆ. ಇದು ಬ್ರಾಹ್ಮಣರಲ್ಲಿರ್ಬೋದು, ಲಿಂಗಾಯತರಲ್ಲಿರ್ಬೋದು, ಒಕ್ಕಲಿಗರಿರ್ಬೋದು, ಇದೆಲ್ಲ ಇದೆ. ಇದಲ್ಲದೆ ತಮಗೆ ಬೇಕಾದರೆ ಮಾತ್ರ ಟಿಕೆಟ್ ಕೊಟ್ಟಿದ್ದಾರೆ, ಪಕ್ಷನಿಷ್ಠರಿಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋಂಥ ಆಪಾದನೆ yediyurappa ನ ಮೇಲೆ ಮತ್ತು yediyurappa ನ ಮಗ Vijayendra, ರಾಜ್ಯ BJP ಅಧ್ಯಕ್ಷ, ಅವ್ರ ಮೇಲೂ ಕೂಡ ಆಪಾದನೆ ಇದೆ. ಭದ್ರಾವತಿ ಮತ್ತು ತೀರ್ಥಹಳ್ಳಿ ಈ ಭಾಗದಲ್ಲಿ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಒಕ್ಕಲಿಗರಿಗೆ yediyurappa ಮತ್ತು ಅವ್ರ ಮಗ ಮೋಸ ಮಾಡಿದ್ದಾರೆ, ಸದಾನಂದ ಗೌಡ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಪ್ರತಾಪ್ ಸಿಂಹ ಟಿಕೆಟ್ ಕೊಟ್ಟಿಲ್ಲ, CT Ravi ticket ಕೊಟ್ಟಿಲ್ಲ. ಯಾಕೆ ಕೊಡಲಿಲ್ಲ? ಪ್ರಖರ ಹಿಂದುತ್ವವಾದಿಗಳು, ಪಕ್ಷನಿಷ್ಠರು, ಅವ್ರು ಯಾಕೆ ಕೊಡಲಿಲ್ಲ? ತಮಗೆ ಬೇಕಾದರೆ ಯಾಕೆ ಕೊಟ್ಕೋತಾ ಹೋಗ್ತಿದ್ದಾರೆ? ಇದನ್ನು ನಾವು ವಿರೋಧ ಮಾಡಿ, ಒಕ್ಕಲಿಗರು ಮೋಸ ಮಾಡಿದ್ದಾರೆ ಅದಕ್ಕೆ ವಿರೋಧ ಮಾಡಿ ನಾವೆಲ್ಲರೂ ಕೂಡ Eshwarappa ಬೆಂಬಲ ಕೊಡ್ತೇವೆ. ಇದು ಬಹಳ ಕಡೆ ಬರ್ತಾ ಇರೋಂಥ ಅಂಶ. ಅದೇ ರೀತಿ ಲಿಂಗಾಯತರನ್ನ ಉದ್ಧಾರ ಮಾಡ್ತೀನಿ ಅಂತ ಹೇಳಿದಂಥ yediyurappa ನವರು ಶಿಕಾರಿಪುರದಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ನಾಗರಾಜ್ ಗೌಡರನ್ನ ಚುನಾವಣೆಯಲ್ಲಿ ಸೋಲಿಸಿದ್ರು, ಸಾದರ ಲಿಂಗಾಯತ ಅವ್ರನ್ನ ಸೋಲಿಸಿದ್ರು ಅನ್ನೋಂಥ ಸಿಟ್ಟು ಲಿಂಗಾಯತ ಸಮಾಜದಲ್ಲೂ ಇದೆ. ಅವರು ಕೂಡ ನನಗೆ ಬೆಂಬಲ ಕೊಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದೇ ರೀತಿ ಬ್ರಾಹ್ಮಣ ಸಮಾಜ ಅಂತೂ ನಿರೀಕ್ಷೆಗೆ ಮೀರಿ ನಮಗೆ ಬೆಂಬಲ ಕೊಡ್ತಾರೆ. ಈ ರೀತಿ ಎಲ್ಲ ವರ್ಗ, ಬ್ರಾಹ್ಮಣ, ಲಿಂಗಾಯತ, ಒಕ್ಕಲಿಗ, ಹಿಂದುಳಿದವರು, SC, ST ಎಲ್ಲರೂ ಕೂಡ ಬೆಂಬಲ ಕೊಡ್ತಿರೋದ್ರಿಂದ ನಾನು ನಿಜಕ್ಕೂ ಅವರೆಲ್ಲರಿಗೂ ಚಿರಋಣಿಯಾಗಿದ್ದೇನೆ. ಈ ಚುನಾವಣೆಯಲ್ಲಿ 100ಕ್ಕೆ 100 ಗೆಲ್ತೇನೆ ಅನ್ನೋ ಅಂಶವನ್ನು ಈ ಸಂದರ್ಭ ಹೇಳ್ತೇನೆ.